ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಚಿರು ಮಾತಾಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದೇನೆಂದರೆ, ನಮ್ಮಮ್ಮ ಆಲ್ ಟೈಮ್ ಫೇವ್ರೆಟ್ ಗಿಡ ಆಗಿರೋ ಇದು. ಸುಮಾರು ಇದು ನೆಟ್ಟು ಒಂದು ಹತ್ತು ವರ್ಷವೇ ಆಗಿದೆ. ಇದು ಯಾಕೆ ನಮ್ಮಮ್ಮಗೆ ಆಲ್ ಟೈಮ್ ಫೇವ್ರೆಟ್ ಅಂದರೆ, ಇದರಲ್ಲಿ ಕೊಡೋವಂಥ ಹೂಗಳು. ಅಂದರೆ ಈ ಗಿಡ ನಾನು ಇನ್ನೊಂದು ಗಿಡ ತೋರಿಸ್ತೀನಿ ನಿಮಗೆ. ಇದು ಹತ್ತು ವರ್ಷ ಆಗಿದೆ. ಇದು ಈ ನಡುವೆ ಸ್ವಲ್ಪ ಹೂವು ಆಗೋದು ಸ್ವಲ್ಪ ಕಡಿಮೆ ಆಗಿದೆ. ಯಾಕಂದರೆ ಇದ್ರ ಪಕ್ಕದಲ್ಲಿ ಆವಾಗ ಮಾವಿನ ಮರ ನೆಟ್ಟಿದ್ವಿ, ಅದು ಆಗ ಚಿಕ್ಕದಾಗಿತ್ತು. ಈಗ ತುಂಬ ದೊಡ್ಡದಾಗ್ಬಿಟ್ಟು ಫುಲ್ ನೆರಳಾಗ್ಬಿಟ್ಟಿದೆ ಈ ಗಿಡಕ್ಕೆ ಅದು. ಹಾಗಾಗಿ ನೆರಳಲ್ಲಿದ್ದಾಗ ಏನು ಈ ರೋಸ್ ಗಿಡಗಳು ಸರಿಯಾಗಿ ಹೂವು ಆಗಲ್ಲ. ಬಟ್ ನೋಡ್ತಾ ಇರ್ಬೋದು, ಸುಮಾರು ಅಷ್ಟು ದಿನದಿಂದ ಇದು ಎಷ್ಟು ಹೂವು ಕೊಟ್ಟಿದೆ ಅಂದರೆ ಇದುವರೆಗೂ ನಮ್ಗೆ ಲೆಕ್ಕನೇ ಇಲ್ಲ. ಲೋ ಮೇಂಟೆನೆನ್ಸು. ಇದು ನೋಡಿ ಇನ್ನೊಂದು ಗಿಡ, ಇದೊಂದು ಟೂ ಇಯರ್ಸ್ ಬ್ಯಾಕ್ ನಾನು ತಂದು ನೆಟ್ಟಿದ್ದು. ಇದುವರೆಗೂ ಒಂದು ಸತಿ ಕೂಡ ಇದನ್ನು ಕಟ್ ಮಾಡಿಲ್ಲ. ರೋಸ್ ಗಿಡಗಳನ್ನ ಆ್ಯಕ್ಚುಲಿ ನಿಮ್ಗೆ ಗೊತ್ತಿರೋ ಹಾಗೆ ಕಟ್ ಮಾಡ್ತಾ ಇರಬೇಕು, ಬಟ್ ಇದನ್ನು ಕಟ್ಟೇ ಮಾಡಿಲ್ಲ ಇದುವರೆಗೂ. ಗಿಡ ಜಾಸ್ತಿ ಗ್ರೋತು ಆಗಲ್ಲ, ಮುಳ್ಳು ಇಲ್ಲ, ಬಟ್ ತುಂಬ ಹೂವು ಬಿಡುತ್ತೆ. ಇದು ನಮ್ಗೆ ಹೆಂಗೆ ಸೇವ್ ಮಾಡುತ್ತೆ ಅಂದರೆ, ನಮ್ಮ ಮನೇಲಿ ಗೊತ್ತಲ್ವಾ, ನಮ್ಮ ಅಮ್ಮಂದ್ರೆಲ್ಲ ಸ್ವಲ್ಪ ದೇವ್ರ ಪೂಜೆ ಮತ್ತು ಯಾರಾದರೂ ಮನೆಗೆ ನೆಂಟರು ಬಂದಾಗೆಲ್ಲ ಅರ್ಶಿನ ಕುಂಕುಮ ಕೊಡೋದಕ್ಕೆ ಹೂವು, ಮತ್ತು ಈ ದೇವ್ರ ಮನೇಲಿ ಸಣ್ಣ ಸಣ್ಣ ಫೋಟೋಗಳಿಗೆ ಹೂವು ಇಡೋಕ್ಕೆ, ಮತ್ತು ಇವ್ರ ತಲೆಗೆ ಮುಡ್ಕೊಳೋದಕ್ಕೆ. ನಮ್ಮ ಮನೇಲಿ ಹೆಂಗಾಗುತ್ತೆ ಅಂದರೆ, ಇವಾಗ ಯಾರಾದರೂ ನೆಂಟರು ಬಂದಿದ ತಕ್ಷಣ ಬಾಳೆಹಣ್ಣು ತೊಗೊಬರೋಕಂತ ಅಂಗಡಿ ಕಳಿಸ್ತಾರೆ, ಆಗ ಒಂದು ಮೊಳ ಹೂವು ತೊಗೊಬರ್ತಾರೆ. ಆಗ ನಾನು ಜಸ್ಟ್ ಅಮ್ಮ ಹೆಂಗೂ ರೋಸ್ ಇದೆಯಲ್ಲ ಅಂದರೆ, ಹೌದು ಬಿಡು ಹೆಂಗೂ ಅದೇ ಆಗುತ್ತೆ ಅಂತಾರೆ. ಅದೇ ಒಂದು ಮೊಳ ಹೂವಕ್ಕೆ ಐವತ್ತು ರೂಪಾಯಿ ಖರ್ಚು ಮಾಡಬೇಕು. ಇದು ನಾವು ಒನ್ ಟೈಮು ಒಂದು ಐವತ್ತು ರೂಪಾಯಿ ಕೊಟ್ಟು ಗಿಡ ತಂದು ನೆಟ್ಬಿಟ್ರೆ ನಮ್ಮ ಮನೆ ಹತ್ರ ಆಲ್ ಟೈಮ್ ನಿಮ್ಗೆ ಯಾವಾಗ ಬೇಕಾದರೂ ಹೂವು ಇರುತ್ತೆ. ಅವ್ರಿಗೆ ಟೆನ್ಷನ್ ಆಗೋದು, ಇವಾಗ ನಾವು ಮನೇಲಿಲ್ಲ ಅಂದರೂ ಅವ್ರಿಗೆ ತೊಗೊಂಬಂದು ಕೊಡೋರು ಇಲ್ಲ ಅಂದ್ರೂ ತೊಂದರೆ ಇಲ್ಲ. ಈವನ್ ನನ್ನ ಹೆಂಡ್ತಿ ಕೂಡ ಇದು ತುಂಬ ಇಷ್ಟ. ನಾನು ಮದುವೆಯಾಗಿ ಜಸ್ಟ್ ಒಂದು ಮಂತ್ ಆಗಿದೆ. ಆ ಒಂದು ಮಂತ್ಗೆ ಅವಳು ಈ ಗಿಡ ನೋಡಿ ತುಂಬ ಖುಷಿಪಟ್ಟಳು. ಈ ಥರದ್ದು ಮತ್ತೆ ಸಿಕ್ಕಿದ್ರೆ ತೊಗೊಬಾ ಅಂತ ಹೇಳಿದ್ಲು. ದೇವ್ರ ಮನೆಯಲ್ಲೆಲ್ಲ ಈ ಸಣ್ಣ ಸಣ್ಣ ಫೋಟೋಗಳಿಗೆಲ್ಲ ಇಡೋದಕ್ಕೆ ಇದು ತುಂಬಾ ಉಪಯೋಗ ಆಗುತ್ತೆ. ನೀವು ಅಷ್ಟೇ ನಿಮ್ಮ ಮನೆ ಹತ್ರ ಇದು ಎಲ್ಲಾದರೂ ಗಿಡ ಕಾಣ್ ಇದು ನಾನು ತುಂಬ ಕಡೆ ಹುಡುಕಿದ್ದೆ, ನನಗೆ ಸಿಕ್ಕೇ ಇರಲಿಲ್ಲ. ಆಮೇಲೆ ಲಾಸ್ಟಿಗೆ ನಾನು ದೊಡ್ಡಬಳ್ಳಾಪುರ ರೋಡಿಂದ ವಿಜಯಪುರಕ್ಕೆ ಬರೋ ದಾರಿಯಲ್ಲಿ ಒಂದು ನರ್ಸರಿಯಲ್ಲಿ ಈ ಗಿಡ ಸಿಕ್ಕಿತ್ತು ನನಗೆ. ಅಲ್ಲಿಂದ ತಂದು ನೆಟ್ಟಿದ್ದು. ಆ ಟೆನ್ ಇಯರ್ಸ್ ಬ್ಯಾಕು ನಮ್ಮ ಚಿಕ್ಕಪ್ಪ ಅವ್ರು ಒಂದು ತೋಟ ಹಾಕಿದ್ರು. ಆ ತೋಟದಲ್ಲಿ ಒಂದು ಮಿಕ್ಸಾಗಿ ಬಂದಿದ್ದ ಗಿಡ ಅದು, ಆವಾಗ ನೆಟ್ಟಿದ್ದದು. ಇದು ನೋಡಿ ಮತ್ತೆ ನಾನು ನರ್ಸರಿಯಲ್ಲಿ ಹುಡುಕಿ ಇದನ್ನ ತಂದಿದ್ದು. ನೀವು ಕೂಡ ಈ ವಿಡಿಯೋನ ಸೇವ್ ಮಾಡಿಟ್ಕೊಳ್ಳಿ. ನೆಕ್ಸ್ಟ್ ಟೈಮ್ ಎಲ್ಲಾದರೂ ನರ್ಸರಿಗಳ ಕಡೆ ಹೋದರೆ ಈ ಗಿಡದ್ದು ವೀಡಿಯೋ ತೋರಿಸಿ, ಇಲ್ಲ ಫೋಟೋಸ್ ನಾನು ಆಮೇಲೆ ಹಾಕ್ತೀನಿ ನಿಮಗೆ. ಅದನ್ನ ಸೇವ್ ಮಾಡಿಟ್ಕೊಂಡು ಅವ್ರಿಗೆ ತೋರಿಸಿ ಇದೇ ಥರ ಗಿಡ ಬೇಕು ಅಂತ, ಇದೇ ಥರನೇ ತೊಗೊಳ್ಳಿ. ಇದಕ್ಕೆ ಯಾವುದೇ ಔಷಧಿ ಬೇಡ, ಏನೂ ಬೇಡ, ತುಂಬ ಲೋ ಮೇಂಟೆನೆನ್ಸು, ತುಂಬ ಚೆನ್ನಾಗಿ ಬೆಳೆಯುತ್ತೆ. ಗಿಡ ತೊಗೋಬೇಕಾದ್ರೆ ಸೂಕ್ಷ್ಮವಾಗಿ ಗಮನಿಸ್ಕೊಳ್ಳಿ. ಅದರಲ್ಲಿ ಆ್ಯಕ್ಚುಲಿ ಮುಳ್ಳು ಬರಲ್ಲ ಈ ಗಿಡದಲ್ಲಿ, ಮತ್ತು ಎಲೆಗಳು ತುಂಬ ಚಿಕ್ಕ ಚಿಕ್ಕದಾಗಿರುತ್ತೆ, ಮತ್ತು ಆ ಹೂವಿಂದು ಪೆಟಲ್ಸು ಅಷ್ಟೇ ತುಂಬ ಚಿಕ್ಕ ಚಿಕ್ಕದಿರುತ್ತೆ. ಕೆಲವೊಬ್ಬರು ಈ ಹೂವಿನ ನೋಡಿದ ತಕ್ಷಣ ಈ ಪೆಟಲ್ಸ್ ಎಲ್ಲ ಬೇಗ ಡ್ರಾಪ್ ಆಗುತ್ತೆ ಅನ್ಕೋತಾರೆ. ಆ ಥರ ಏನು ತಿಳ್ಕೊಬೇಡಿ, ಅದು ಒಂಚೂರು ಕೂಡ ಡ್ರಾಪ್ ಆಗೋಲ್ಲ. ಫುಲ್ಲು ಹೂವು ಎಲ್ಲ ಡ್ರೈ ಆದಮೇಲೆ ಅದು ಡ್ರಾಪ್ ಆಗೋದು.
ಮತ್ತು ಇದ್ರ ಕಾಸ್ಟು ಏನು ಒಂದು ಮೂವತ್ತು ರೂಪಾಯಿಂದ ಒಂದು ಐವತ್ತು ರೂಪಾಯಿ ಒಳಗೆ ಇರುತ್ತೆ, ಇನ್ನೇನು ಜಾಸ್ತಿನೇ ಇರೋಲ್ಲ. ನೋಡಿ, ಗಮನಿಸ್ಕೊಂಡು ತೊಗೊಳ್ಳಿ. ಮತ್ತು ಇದಾದಮೇಲೆ ನಿಮ್ಗೆ ಇನ್ನೊಂದು ನಾನು ಹೂವಿನ ಫೋಟೋ ಶೇರ್ ಮಾಡ್ತೀನಿ ನೋಡಿ. ಆ ಥರ ರೋಸ್ಗಳು ನಾವು ಎಷ್ಟು ತಂದು ನೆಟ್ಟರು ಕೂಡ ಮೇಂಟೈನ್ ಮಾಡೋಕ್ಕಾಗಲ್ಲ. ಯಾವಾಗೂ ಕೆಮಿಕಲ್ ಸ್ಪ್ರೇ ಮಾಡ್ತಾನೆ ಇರಬೇಕು. ನಾವು ಒಂದೊಂದು ಗಿಡಕ್ಕೂ ಕೆಮಿಕಲ್ ತರೋಕ್ಕಾಗಲ್ಲ, ಏನಿಲ್ಲ. ನೋಡಿ, ಇದು ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಹೂವು ಬಿಟ್ಟರೆ ತಿರ್ಗೆಲ್ಲ ಹಿಂಗೆ ಆಗಿಬಿಡುತ್ತೆ. ಈ ಥರ ಆಗಿದ್ದು ನೋಡಿಬಿಟ್ಟು ಮತ್ತು ನಮಗೂ ಬೇಜಾರಾಗ್ಬಿಟ್ಟಪ್ಪ, ರೋಸ್ ಗಿಡನೂ ಬೇಡ ಏನೂ ಬೇಡ, ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಸುಮ್ಮನೆ ಆಗ್ಬಿಡ್ತೀವಿ. ಆ ಥರ ಏನು ಬೇಜಾರು ಪಟ್ಕೋಬೇಡಿ. ನೋಡಿ, ನಾನು ನೆಕ್ಸ್ಟ್ ಹಾಕ್ತೀನಿ ಆ ಫೋಟೋನ. ಫೋಟೋನ ಹಂಗೆ ಸೇವ್ ಮಾಡಿ ಇಟ್ಕೊಳ್ಳಿ, ವೀಡಿಯೋನು ಸೇವ್ ಮಾಡಿಕೊಂಡು ಅವ್ರಿಗೆ ತೋರಿಸಿ ನಮ್ಗೆ ಇದೇ ಥರದ್ದು ಬೇಕು ಅಂತ ತಂದು ನೆಡಿ. ಖಂಡಿತ ನೀವು ಖುಷಿ ಪಡ್ತೀರಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ.